ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಇಪ್ಪತ್ತೆಂಟು. ಒಂದೊಂದೇ ಬಟ್ಟೆಗಳನ್ನು ನೋಡ್ತಾ ಇದ್ದ ಗಜಲಕ್ಷ್ಮಿ ಅವರಿಗೆ ಆ ಬಟ್ಟೆಗಳೆಲ್ಲ ತುಂಬ ಇಷ್ಟ ಆಯಿತು. ದಾನು, ಬಟ್ಟೆಗಳು ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ಮುಂದೆ ಆ ಹುಡುಗಿಗೆ ಇದೇ ರೀತಿ ಬಟ್ಟೆಗಳನ್ನು ಆಗಾಗ್ಗೆ ಕೊಡಿಸ್ತಾ ಇರು ಅಂತ ಹೇಳಿದ್ರು. ಸರಿಯಮ್ಮ ಅಂತಷ್ಟೇ ಹೇಳಿದ್ರು ದಾನು. ಆದರೆ ದುಡ್ಡಿನ ಬಗ್ಗೆ ಕೇಳಲಿಲ್ಲ. ಸದ್ಯ ಹೇಗೋ ಒಂದು ಅವಳಿಗೆ ಬಟ್ಟೆ ಕೊಡಿಸಿದ್ರಲ್ಲ ಅಷ್ಟೇ ಸಾಕು ಅಂತ ಅಂದ್ಕೊಂಡ್ರು ಗಜಲಕ್ಷ್ಮಿಯವರು ಮನಸ್ಸಲ್ಲೇ. ಅಡುಗೆ ಮನೆಯಲ್ಲಿ ನಿಂತ ಅದಿತಿಗೆ ಗಜಲಕ್ಷ್ಮಿ ಮೇಡಮ್ ಬಟ್ಟೆ ಬಗ್ಗೆ ದುಡ್ಡಿನ ಬಗ್ಗೆ ಕೇಳಿದ್ರೆ ಅಂತ ಅಲ್ಲಿದ್ದರೂ ಅವಳ ಮನಸ್ಸೆಲ್ಲ ಇಲ್ಲೇ ಇತ್ತು. ಅಡುಗೆ ಮನೆಗೆ ಬಂದ ದಾನು ಅವರು, ಮಗಳೇ ತಗೋ ಬಟ್ಟೆಗಳನ್ನು ನಿನ್ನ ರೂಮಲ್ಲಿ ಜೋಡಿಸ್ಕೊ, ಹಾಗೆ ಇವಾಗ ಫ್ರೆಶ್ ಆಗಿ ಇದರಲ್ಲೇ ಯಾವುದಾದ್ರೂ ಒಂದು ಬಟ್ಟೆಯನ್ನು ಹಾಕ್ಕೊಂಡ್ ಬಾ, ನನ್ನ ಅಳಿಯನಿಗೆ ಖುಷಿಯಾಗತ್ತೆ ಅಂತ ಅವಳಿಗೆ ಹೇಳುವಂತೆ ಕಿವಿಯಲ್ಲಿ ಹೇಳಿದ್ರು. ನಾಚಿದ ಅದಿತಿ ಇವತ್ತು ಬಟ್ಟೆ ಅಂಗಡಿಯಲ್ಲಿ ಆಡಿದ ಮಾತುಗಳನ್ನು ನೆನಪು ಮಾಡಿಕೊಂಡು ಬಟ್ಟೆಯನ್ನು ಬದಲಾಯಿಸೋಕೆ ಹೋದ್ಲು. ರೂಮಿಗೆ ಬಂದ ಅದಿತಿ ಮೊದಲು ಸ್ನಾನ ಮಾಡಿ ವಸಿಷ್ಠ ಕೊಡಿಸಿದ್ದ ಬಟ್ಟೆಗಳಲ್ಲಿ ಅವನು ಮೊದಲು ಆರಿಸಿದ ಪ್ಲಾಜಾ ಸೆಟ್ ಕುರ್ತಾ ಹಾಕಿದ್ಲು. ನೀರುಳ್ಳಿ ಬಣ್ಣದ ಟಾಪ್ಗೆ ಕಪ್ಪು ಬಣ್ಣದ ಹೂವಿನ ಡಿಸೈನ್, ಅದಕ್ಕೆ ಹೊಂದುವಂತಹ ಕ್ರೀಮ್ ಬಣ್ಣದ ಪ್ಲಾಜಾ ಪ್ಯಾಂಟ್ ಹಾಕಿ ಸಡಿಲವಾಗಿ ಜಡೆ ಹೆಣೆದು ಲೈಟಾಗಿ ಮೇಕಪ್ ಮಾಡಿಕೊಂಡು ಕಾಣದಂತೆ ನೆತ್ತಿಗೆ ಸಿಂಧೂರ ಇಟ್ಟೋಳು ಕೂದಲಿನಿಂದ ಅದನ್ನು ಮುಚ್ಚಿ ಅಡುಗೆ ಮನೆಗೆ ಬಂದ್ಲು. ಅವಳು ಬಂದಿದ್ದನ್ನು ನೋಡಿದ ಗಜಲಕ್ಷ್ಮಿ ಅವರಿಗೆ ಯಾರನ್ನೋ ನೋಡಿದಂತೆ ಆಗಿ ತಕ್ಷಣವೇ ಕುಮಾರ ಅಂದು ತನ್ನ ಮಾತನ್ನು ಅಲ್ಲೇ ನುಂಗ್ಕೊಂಡು ಅದಿತಿ ಬಾಯಿಲ್ಲಿ ಅಂತ ಕರೆದ್ರು. ಹೇಳಿ ಮೇಡಮ್ ಅಂತ ಅವರ ಮುಂದೆ ಬಂದು ನಿಂತಾಗ ಅವಳ ಮೊಗ್ಗವನ್ನೊಮ್ಮೆ ಅಪ್ಯಾಯತೆಯಿಂದ ಸವರ್ದೋರು ಕಣ್ಣಲ್ಲಿ ನೀರು ತುಂಬಿಕೊಂಡು ಅವರ ರೂಮ್ಗೆ ಹೋದರು. ಅದಿತಿಗೆ ಅವರ ನಡೆಯನ್ನು ನೋಡಿ ಗೊಂದಲ ಆಯಿತು. ಅಯ್ಯೋ, ನನ್ನಿಂದ ಏನಾದರೂ ತೊಂದರೆ ಆಯಿತಾ ಅಂತ ಅಂದ್ಕೊಂಡ್ಲು. ಅಡುಗೆ ಮನೆಗೆ ಬಂದಾಗ ಅವಳನ್ನು ನೋಡಿದ ದಾನು ಅವರು ಅದಿತಿಗೆ ದೃಷ್ಟಿ ತೆಗೆದ್ರು. ಅಮ್ಮ, ಗಜಲಕ್ಷ್ಮಿ ಮೇಡಮ್ ಯಾಕೋ ಅಳುತ್ತಾ ಅವರ ಕೋಣೆಗೆ ಹೋದರು. ಅದಕ್ಕೂ ಮೊದಲು ನನ್ನ ಮುಖವನ್ನು ಪ್ರೀತಿಯಿಂದ ಸವರಿದ್ರು ಅಂತಂದ್ಲು. ಅದಕ್ಕೆ ನಸುನಕ್ಕ ದಾನು ಅವರು, ಗಜಲಕ್ಷ್ಮಿ ಅಮ್ಮ ಅವ್ರದ್ದು ಲವ್ ಮ್ಯಾರೇಜ್. ಆಗಿನ ಕಾಲದಲ್ಲೇ ಮನೆಯವರನ್ನೆಲ್ಲ ಬಿಟ್ಟು ಸೂರ್ಯಪ್ಪನನ್ನು ಮದುವೆಯಾದವರು. ಮದುವೆಯಾದ ನಂತರ ಒಂದು ದಿನಕ್ಕಾದರೂ ಅವರ ಮನೆಯವರು ಇವರನ್ನು ಹುಡುಕಿ ಬರಲಿಲ್ಲ. ಇವರು ಕೂಡ ಅವರನ್ನು ಮಾತಾಡಿಸುವ ಪ್ರಯತ್ನ ಮಾಡಲಿಲ್ಲ. ಅದನ್ನು ನೆನಪು ಮಾಡ್ಕೊಂಡಿರಬೇಕು. ನಿಂಗೊತ್ತಾ, ಅವರು ಅವರ ಅತ್ತಿಗೆಯನ್ನು ನೆನಪು ಮಾಡಿಕೊಂಡಾಗ ನನ್ನನ್ನೇ ಅವರ ಅತ್ತಿಗೆ ಅನ್ನುವಂತೆ ಮಾತಾಡಿಸ್ತಾರೆ. ಆದರೆ ಅವರು ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ ಅಂತ ಭಾರವಾದ ಉಸಿರೊಂದನ್ನು ದಬ್ಬಿದ್ರು ದಾನು ಅವರು.
ಅಮ್ಮ, ಮೇಡಮ್ಗೆ ಇಷ್ಟೆಲ್ಲ ನೋವಿದೆಯಾ ಅಂತ ಕೇಳಿದ ಅದಿತಿಗೆ, ದುಡ್ಡಿದ್ದವರೆಲ್ಲರೂ ನೆಮ್ಮದಿಯಾಗಿ ಇರ್ತಾರೆ ಅನ್ನೋದು ಸುಳ್ಳು ಕಂದ, ಅವರವರ ಪರಿಸ್ಥಿತಿಗಳು ಅವರಿಗಷ್ಟೇ ಗೊತ್ತು ಅಂತ ಅಂದೋರು, ಈಗ ಅಡುಗೆ ಏನು ಮಾಡೋದು, ವಸಿಷ್ಠ ಇನ್ನೂ ಮನೆಗೆ ಬಂದಿಲ್ಲ ಕೇಳೋಕೆ ಅಂತಂದರು. ಅಮ್ಮ, ನಾನು ಬರೋವಾಗ ಕೇಳಿದ್ದಕ್ಕೆ ನಿನ್ನಿಷ್ಟ ಏನಾದರೂ ಮಾಡು, ಆದರೆ ಎಣ್ಣೆ ಕಡಿಮೆ ಹಾಕು ಅಂತ ಹೇಳಿದ್ರು. ಅದಕ್ಕೆ ಇವಾಗ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು, ಖಾರಕ್ಕೆ ಬಟಾಣಿ ಮತ್ತು ಹೂಕೋಸಿನ ಕುರ್ಮಾ ಮಾಡೋಣ, ಏನಂತೀರಾ? ಎಣ್ಣೆ ಕಡಿಮೆ ಇರೋ ಊಟ ಅಂದಾಗ, ಸರಿ ಕಂದ, ನನಗೆ ಇದೆಲ್ಲ ಮಾಡೋಕ್ಕೆ ರಿಸ್ಕ್ ಅಂತ ನಾನು ಮಾಡೋದಿಲ್ಲ, ಈಗ ನೀನು ಮಾಡು, ನಾನು ಸಹಾಯ ಮಾಡ್ತೀನಿ ಅಂತಂದರು. ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಇಟ್ಟೋಳು ಬೇರೊಂದು ತಟ್ಟೆಯಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಉಪ್ಪು ತುಪ್ಪ ಹಾಕಿ ಕಲಸ್ಕೊಂಡ್ಳು. ನಂತರ ಬಿಸಿ ನೀರನ್ನು ಹಾಕುತ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಚಕ್ಕುಲಿ ಹಾಕುವ ಹೊರಳಿಗೆ ಹಾಕಿ ಶಾವಿಗೆ ಒತ್ತಿ ಇಡ್ಲಿ ತಟ್ಟೆಗೆ ಹಾಕಿ ಹಬೆಯಲ್ಲಿ ಬೇಯಿಸೋಕೆ ಇಟ್ಲು. ಮತ್ತೊಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ನೀರನ್ನು ಹಾಕಿ ಕರಗಿಸಿ ಅದನ್ನು ಸೋಸಿ ಅದೇ ಪಾತ್ರೆಯಲ್ಲಿ ಹಾಕಿ ಬಿಸಿಗಿಟ್ಲು. ಒಂದು ಜಾರ್ನಲ್ಲಿ ಕಾಯಿ, ಬಾದಾಮಿ, ಏಲಕ್ಕಿ ಹಾಕಿ ರುಬ್ಬಿ ಅದನ್ನು ಬೆಲ್ಲದ ನೀರಿಗೆ ಮಿಕ್ಸ್ ಮಾಡಿ ಸಿಹಿ ರೆಡಿ ಮಾಡಿಕೊಂಡ್ಳು. ಅಷ್ಟರಲ್ಲಿ ದಾನು ಅವರು ಹಸಿ ಬಟಾಣಿ ಮತ್ತು ಹೂಕೋಸನ್ನು ಬಿಡಿಸಿಟ್ಟಿದ್ರು. ಅದನ್ನು ತಗೊಂಡು ಕುರ್ಮಾ ಮಾಡಿದ್ಲು. ಸಿಹಿ ಮತ್ತು ಖಾರ ಎರಡಕ್ಕೂ ಹೊಂದಿಕೆಯಾಗುವಂತಹ ಶಾವಿಗೆ ರೆಡಿಯಾಗಿತ್ತು. ಅಷ್ಟರಲ್ಲಿ ಅಮ್ಮ ಅಂತ ಮನೆ ಒಳಗಡೆ ಬಂದ ವಾರುಣಿಯನ್ನು ನೋಡಿ ಗಜಲಕ್ಷ್ಮಿ ಅವರ ಮನಸ್ಸು ನಿರಾಳವಾಯಿತು. ಬಾವರು ನೆನ್ನೆನೇ ಬರ್ತೀನಿ ಅಂತ ಕಾಲ್ ಮಾಡಿದ್ದೆ, ಆದರೆ ಬರಲೇ ಇಲ್ಲ, ನಮಗೆಷ್ಟು ಆತಂಕ ಆಗಿತ್ತು ಗೊತ್ತಾ ಅಂತಂದರು ಗಜಲಕ್ಷ್ಮಿ. ಅವರ ಪಕ್ಕ ಕೂತ್ಕೊಂಡ ವಾರುಣಿ, ಇಲ್ಲಮ್ಮ, ನಾವು ನೆನ್ನೆನೇ ಬರಬೇಕಿತ್ತು, ಆದರೆ ಬಸ್ ಕೆಟ್ಟು ಹೋಯಿತು. ಆಮೇಲೆ ಕಾಲ್ ಮಾಡೋಣ ಅಂತ ಅಂದ್ಕೊಂಡ್ರೆ ನೆಟ್ವರ್ಕ್ ಕೂಡ ಇರಲಿಲ್ಲ. ಯಾವುದೋ ಎತ್ತರದ ಪ್ರದೇಶಕ್ಕೆ ಹೋಗಿ ಕಾಲ್ ಮಾಡೋಕ್ಕೆ ನೋಡಿದಾಗ ಒಂದೇ ಒಂದು ಕಡ್ಡಿ ನೆಟ್ವರ್ಕ್ ಸಿಕ್ತು. ಅಣ್ಣನಿಗೆ ತಕ್ಷಣವೇ ಕಾಲ್ ಮಾಡಿ ಹೇಳಿದೆ. ಅಣ್ಣ ನನ್ನ ಲೊಕೇಶನ್ನ ಟ್ರೇಸ್ ಮಾಡಿಸಿ ಬೇರೊಂದು ಬಸ್ಸನ್ನು ಕಳಿಸ್ಕೊಟ್ರು. ಎಲ್ಲನೂ ಅದರಿಂದಲೇ ಬಂದಿದ್ದು. ನಿಜ ಹೇಳಬೇಕಂದ್ರೆ ಅಣ್ಣ ಬಸ್ ಕಳಿಸಿರ್ಲಿಲ್ಲ ಅಂದಿದ್ರೆ ಇವತ್ತು ಕೂಡ ನಾವೆಲ್ಲ ಬರೋದು ಡೌಟೇ ಇತ್ತು ಅಂತ ಎಲ್ಲವನ್ನ ವಿವರಿಸಿ ಹೇಳಿದ್ಲು ವಾರುಣಿ. ಅಡುಗೆ ಮನೆಯಲ್ಲಿ ಇದ್ದ ಅದಿತಿಗೆ ಅಮ್ಮ ಮಗಳ ಮಾತುಗಳು ಸ್ಪಷ್ಟವಾಗಿ ಕೇಳ್ತಾ ಇದ್ವು. ಅವಳು ಬಂದು ಇಷ್ಟು ದಿನಕ್ಕೆ ವಾರುಣಿ ಇಷ್ಟು ಮಾತಾಡಿದ್ದು ಕೇಳಿದ್ದು ಇದೇ ಮೊದಲು. ಅಷ್ಟರಲ್ಲಿ ಅಲ್ಲಿಗೆ ಬಂದ ದಾನು ಅವರು, ತಗೋ ಪುಟ್ಟ ನಿನ್ನ ಬೂಸ್ಟ್ ಅಂತ ಅವಳ ಕೈಗೆ ಇಟ್ಟರು. Thanks aunty ಅಂತ ಗ್ಲಾಸ್ ತಗೊಂಡೋಳು, ಆಂಟಿ ಏನಿವತ್ತು ಅಡುಗೆ ಘಮ್ಮಂತಿದೆ ಅಂತ ಕೇಳಿದಾಗ ಅದಿತಿ ಒತ್ತು ಶಾವಿಗೆ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರು. ಈಗಲೇ ವಾರುಣಿಗೂ ನೆನಪಾಗಿದ್ದು, ನಮ್ಮ ಮನೇಲಿ ಅಣ್ಣನ ಹೆಂಡತಿ ಇದ್ದಾಳೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ.
ಬೂಸ್ಟನ್ನು ಕುಡಿದು ಮುಗಿಸ್ದೋಳು, ಅಮ್ಮ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಹಾಗೆ ಮಲಗಿರ್ತೀನಿ, ಅಣ್ಣ ಬಂದ ನಂತರ ಊಟಕ್ಕೆ ನನ್ನನ್ನು ಎಬ್ಬಿಸಿ ಅಂತ ಹೇಳಿ ಹೊರಟ್ಲು. ಆದರೆ ಅವಳನ್ನು ತಡೆದ ಗಜಲಕ್ಷ್ಮಿ ಅವರು, ಇನ್ಮುಂದೆ ಈ ಥರ ಕ್ಯಾಂಪ್ಗಳೆಲ್ಲ ಬಂದ್ವರು, ತಿಂಗಳುಗಳವರೆಗೂ ಯಾರೂ ಮನೆಯಿಂದ ಹೆಣ್ಮಕ್ಳನ್ನು ಆಚೆ ಕಳಿಸೋದಿಲ್ಲ ಅಂತ ಹೇಳಿದ್ರು. ಇಲ್ಲ ಅಮ್ಮ, ಇನ್ಮುಂದೆ ಈ ಥರದ ಕ್ಯಾಂಪ್ಗಳು ಯಾವುದೂ ಇಲ್ಲ, ಇದ್ರೂ ನಾನು ಕೂಡ ಹೋಗೋದಿಲ್ಲ ಅಂತ ಹೇಳಿ ತನ್ನ ರೂಮನ್ನು ಸೇರ್ಕೊಂಡ್ಲು ವಾರುಣಿ. ರೂಮಿಗೆ ಬಂದ ವಾರುಣಿ ಬಾಗಿಲನ್ನು ಹಾಕಿ ಕಣ್ಣೀರು ಹಾಕುತ್ತಾ ಬಾಗಿಲಿಗೆ ಹೊರಗಿ ಕೂತ್ಕೊಂಡ್ಲು. ಅಮ್ಮನ ಮುಂದೆ ನಾಟಕ ಆಡೋದು ತುಂಬಾ ಕಷ್ಟ. ಇನ್ನು ಅಣ್ಣನಿಗೆ ಈ ವಿಷಯ ತಿಳಿದ್ರೆ ಭಗವಂತ ನನ್ನನ್ನು ಎಂತಹ ಪರಿಸ್ಥಿತಿಗೆ ತಲುಪಿಸ್ಬಿಟ್ಟೆ ಅಂತ ಅಳುತ್ತಲೇ ಕೂತ್ಕೊಂಡ್ಲು. ಅಡುಗೆ ಮನೆಯಲ್ಲಿ ಅಡುಗೆ ತಯಾರಿ ಮಾಡಿದ ಅದಿತಿ ಎಲ್ಲವನ್ನ ಡೈನಿಂಗ್ ಟೇಬಲ್ಗೆ ಜೋಡಿಸೋ ಅಷ್ಟರಲ್ಲಿ ವಸಿಷ್ಠ ಕೂಡ ಬಂದ. ಬಂದೋನೇ ಅಡುಗೆ ಮನೆ ಕಡೆ ಕಣ್ಣಾಡಿಸ್ದ. ಅವನೇ ಮುತುವರ್ಜಿ ವಹಿಸಿ ಕೊಡಿಸಿದ ಬಟ್ಟೆಯಲ್ಲಿ ಮುದ್ದಾಗಿ ಕಾಣ್ತಾ ಇದ್ಲು ಅದಿತಿ. ಅವಳನ್ನೇ ನೋಡ್ತಾ ಹಾಗೆ ನಿಂತವನನ್ನ ಎಚ್ಚರಿಸಿದ್ದು ದಾನು ಅವರ ಧ್ವನಿ. ವಸಿಷ್ಠ, ಇವತ್ತು ಲೇಟಾಯಿತು ಅಂತಂದ್ರು. ಹೌದು ದಾನು ಆಂಟಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದನಾದರೂ ಕಣ್ಣು ಮಾತ್ರ ಅದಿತಿಯತ್ತಲೇ ಇತ್ತು. ವಸಿ ಅಂತ ಕರೀತಾ ಬಂದ ಗಜಲಕ್ಷ್ಮಿ ಅವರ ಧ್ವನಿಗೆ ಬಲವಂತವಾಗಿ ದೃಷ್ಟಿ ಸರಿಸಿದ ವಸಿಷ್ಠ, ಹಾ ಅಮ್ಮ ಅಂತಂದ. ವಾರುಣಿ ಕಾಲೇಜ್ ಅವರ ಕ್ಯಾಂಪಿಗೆ ಬಸ್ಸನ್ನು ಕಳಿಸ್ಕೊಟ್ಟೆ ಅಂದ್ಲು ಅಂತಂದ್ರು. ಹೌದಮ್ಮ, ನಿನ್ನೆ ಮಧ್ಯರಾತ್ರಿ ಕಾಲ್ ಮಾಡಿದ್ಲು ವರು, ಲೇಟಾಗತ್ತೆ ಅಂತ. ಅದು ಅಲ್ಲದೆ ಪಾಪ ಆ ಮಕ್ಕಳ ಊಟ ಎಲ್ಲ ಖಾಲಿ ಆಗಿ ರೇಷನ್ ಕೂಡ ಇರಲಿಲ್ವಂತೆ, ಕಾಡಿನ ಮಧ್ಯೆ ಸಿಕ್ಕಾಕೊಂಡಿದ್ದಾರೆ, ಲೊಕೇಶನ್ ಹೇಳು ಅಂದರೆ ಗೊತ್ತಿಲ್ಲ ಅಣ್ಣ ಅಂತಂದ್ಲು. ಅದಕ್ಕೆ ಲೊಕೇಶನ್ ಟ್ರ್ಯಾಕ್ ಮಾಡಿ ಬಸ್ಸನ್ನು ಕಳಿಸ್ಕೊಟ್ಟೆ. ವರು ಮನೆಗೆ ಬಂದ್ಲಾ ಅಂತ ಕೇಳ್ದ. ಹೌದಪ್ಪ ಬಂದಿದ್ದಾಳೆ, ಫ್ರೆಶ್ ಅಪ್ ಆಗಿ ಮಲ್ಗಿರ್ತೀನಿ, ಅಣ್ಣ ಬಂದಾಗ ಎಬ್ಬಿಸ್ರಿ ಅಂತ ಹೇಳಿದ್ಲು. ನೀನೀಗ ಫ್ರೆಶ್ ಅಪ್ ಆಗಿ ಬಾ, ಊಟ ಮಾಡೋಣ, ಅಷ್ಟರಲ್ಲಿ ಅವಳನ್ನು ಕರಿತೀನಿ ಅಂತ ಹೇಳಿದ್ರು ಗಜಲಕ್ಷ್ಮಿ. ಅಮ್ಮನ ಮಾತಿಗೆ ಸರಿ ಅಂತ ತನ್ನ ರೂಮಿಗೆ ಹೋದ ವಸಿಷ್ಠ. ಅದಿತಿ, ಹೋಗಿ ವಾರುಣಿಯನ್ನ ಊಟ ಕರ್ಕೊಂಡ್ ಬಾ ಅಂತ ಹೇಳಿದ್ರು ಗಜಲಕ್ಷ್ಮಿ. ಸರಿ ಮೇಡಮ್ ಅಂತ ವಾರುಣಿ ರೂಮಿಗೆ ಬಂದು ಬಾಗ್ಲನ್ನ ತಟ್ಟಿದ್ಲು. ವಾರುಣಿ ಅಂತ ಕರೆದ್ರೂ ಅವಳಿಂದ ಪ್ರತಿಕ್ರಿಯೆ ಬರಲಿಲ್ಲ. ವಾರುಣಿ ಅಂತ ಮತ್ತೊಮ್ಮೆ ಕರೆದಾಗ, ನಾನು ಈಗಷ್ಟೇ ಸ್ನಾನ ಮುಗಿಸ್ದೆ, ನಾನೇ ಕೆಳಗಡೆ ಬರ್ತೀನಿ ಅಂದಾಗ ಅದಿತಿ ಅಲ್ಲಿಂದ ಸರಿದ್ಲು. ಆದರೆ ಅವಳ ಮನಸ್ಸಿಗೆ ವಾರುಣಿಗೆ ಏನೋ ಆಗಿದೆ ಅಂತ ಅನ್ನಿಸ್ತಿತ್ತು. ನಂತರ ತುಂಬ ದಿನ ಆದಮೇಲೆ ಅವಳ ಧ್ವನಿ ಕೇಳ್ತಾ ಇದ್ದೀನಲ್ಲ, ಅದಕ್ಕೆ ನನಗೆ ಹಾಗನ್ಸಿರ್ಬೇಕು ಅಂತ ಅವಳಿಗವಳೇ ಸಮಾಧಾನ ಮಾಡಿಕೊಂಡ್ಳು.
ತನ್ನ ರೂಮಿಗೆ ಬಂದ ವಸಿಷ್ಠನಿಗೆ ಆದಷ್ಟು ಬೇಗ ತನ್ನಲ್ಲಿರುವ ಅದಿತಿಯ ಡಾಕ್ಯುಮೆಂಟ್, ಮಾರ್ಕ್ಸ್ ಕಾರ್ಡ್ ಕೊಡಬೇಕು ಅಂತ ಅಂದ್ಕೊಂಡು ಎಲ್ಲವನ್ನ ಒಂದೆಡೆ ಜೋಡಿಸಿಟ್ಟು ಅವಳನ್ನು ಕೂಗಬೇಕು ಅನ್ನೋ ಅಷ್ಟರಲ್ಲಿ, ಬೇಡ ಬೇಡ, ಈಗ ಕರೆದ್ರೆ ಊಟದ ನೆಪ ಹೇಳಿ ನನ್ನಿಂದ ಬೇಗನೆ ದೂರ ಹೋಗ್ತಾಳೆ, ಊಟ ಆದ ನಂತರ ಏನಾದರೂ ಒಂದು ನೆಪ ಕೊಟ್ಟು ಕರೆದ್ರೆ ತುಂಬ ಹೊತ್ತು ಮಾತಾಡ್ಬೋದು ಅಂತ ಅಂದ್ಕೊಂಡು ಫ್ರೆಶ್ ಆಗಿ ಕೆಳಗಡೆ ಹೋದ. ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತಾಗ, ದಾನು ಆಂಟಿ, ನೀವು ಈ ಮನೆಯ ಸದಸ್ಯರು ತಾನೆ, ಮತ್ತೇನು ನೀವು ನಮ್ಮ ಜೊತೆ ಊಟಕ್ಕೆ ಕೂತ್ಕೊಳ್ಳಿ ಅಂದಾಗ, ನನಗೂ ಗೊತ್ತು ವಸಿಷ್ಠ, ನಾನು ಈ ಮನೆಯವಳೇ ಅಂತ, ಆದರೆ ನಾನು ಕೂತ್ಕೊಂಡ್ರೆ ಅದಿತಿ ಒಬ್ಬಳೇ ಆಗ್ತಾಳೆ, ಎಲ್ಲರದ್ದು ಊಟ ಆದ ನಂತರ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ ಅಂದಾಗ ಅವರ ಮಾತಿಗೆ ಸರಿ ಆಂಟಿ ಅಂತ ಅಂದ. ವರು, ಜರ್ನಿ ಸೇಫ್ ಇತ್ತಾ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ ವಸಿಷ್ಠ. ಅವನ ಆ ಪರಿಯ ಗಂಭೀರ ಧ್ವನಿಗೆ ಬೆವರಿದ ವಾರುಣಿ ತನ್ನ ಕೈಯಲ್ಲೇ ಅವಳ ಬೆವರನ್ನು ಒರೆಸ್ಕೊಳ್ತಾ, ಹ್ಞೂ ಅಣ್ಣ, ಎಲ್ಲ ಆರಾಮಾಯಿತು, ಸೇಫಾಗಿ ಬಂದ್ವಿ ಎಲ್ಲರೂ ಅಂತಂದ್ಲು. ಅವಳ ಮಾತಿಗೆ ಎಲ್ಲರೂ ಸುಮ್ಮನಾದರೆ ಅದಿತಿ ಮಾತ್ರ ವಾರುಣಿ ಮಾತಾಡ್ತಾ ಇರೋವಾಗಿನಿಂದ ಅವಳನ್ನು ಗಮನಿಸಿ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಅಂದ್ಕೊಂಡ್ಲು. ಆದರೆ ಬಾಯಿ ಬಿಡಲಿಲ್ಲ. ಎಲ್ಲರೂ ಊಟಕ್ಕೆ ಕೂತಾಗ ಎಲ್ಲರಿಗೂ ತಟ್ಟೆಗೆ ಶಾವಿಗೆ ಹಾಕಿ, ಒಂದು ಬೌಲ್ಗೆ ಕಾಯಿ ಬೆಲ್ಲದ ಹಾಲು ಹಾಕಿ, ಮತ್ತೊಂದು ಬೌಲ್ಗೆ ಕುರ್ಮಾ ಹಾಕಿ ಕೊಟ್ಲು. ಎಲ್ಲರಿಗೂ ಅದು ತುಂಬಾ ಇಷ್ಟ ಆಗಿತ್ತು. ಅದಿತಿ, ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಮನಸಾರೆ ಮೊದಲ ಬಾರಿಗೆ ಹೊಗಳಿದ್ರು ಗಜಲಕ್ಷ್ಮಿಯವರು. Thanks madam ಅಂತ ನಸುನಕ್ಕಳು ಅಷ್ಟೆ. ಹಾಗಾದರೆ ವಾರುಣಿಗೆ ಏನಾಗಿರ್ಬೋದು? ಆ ವಿಷಯ ವಸಿಷ್ಠನಿಗೆ ತಿಳಿದ್ರೆ ಮುಂದೇನಾಗತ್ತೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.